ಎಲ್ಲ ಸ್ವಾಭಿಮಾನಿ ಬಂಧುಗಳೇ, ಮನುಷ್ಯನ ಜನ್ಮ ನೀರ ಮೇಗಳ ಗುಳ್ಳೆ ಇದ್ದ ಹಾಗೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ಕೂಡ ಆ ಗುಳ್ಳೆ ಹಾರಿ ಹೋಗಬಹುದು. ಅದು ಭಗವಂತನ ಲೀಲೆ. ಇಲ್ಲಿ ತಂದೆ ತಾಯಿಯರ ಧ್ಯಾನ, ಅತ್ತೆ ಮಾವರ ಸೇವೆ, ಗುರು ಹಿರಿಯರ ಸೇವೆ, ಹೆತ್ತ ತಾಯಿ ತಂದೆಗಳ ಪುಣ್ಯದ ಆ ಸ್ಮರಣೆ, ಇವೆಲ್ಲವೂ ಇದ್ರೆ ಮನುಷ್ಯನಿಗೆ ಆಯುಸ್ಸು, ಆರೋಗ್ಯ ಎಲ್ಲವೂ ಸುಖವಾಗಿ ಲಭಿಸ್ತದೆ. ಬೇಡವಾದ ವಿಚಾರಕ್ಕೆ ತಲೆ ಹಾಕೋದು ಕೂಡ ಒಂದು ಕೆಟ್ಟ ಮನಸ್ಥಿತಿ. ನಮ್ಮ ಕೆಲಸ ಎಷ್ಟಿದೆ ಅಷ್ಟನ್ನ ನೋಡೋದು ನಮಗ್ ಬಹಳ ಒಳ್ಳೆಯದು. ಯಾರಾದ್ರೂ ದಾನ ಧರ್ಮ ಮಾಡಿದ್ದಾರೆ ನಮಗೆ ಅಂದ್ರೆ ಅವರ ಋಣವನ್ನ ನೆನೆಸ್ಕೊಳ್ಬೇಕಂತೆ ನಾವು. ಯಾರಾದ್ರೂ ನಮಗ್ ಮೋಸ ಮಾಡವ್ರೆ ಅಂದ್ರೆ ಅವರನ್ನ ಕ್ಷಮಿಸಿಬಿಟ್ಟು ಅವರಿಂದ ದೂರ ಇರ್ಬೇಕಂತೆ ನೋಡಿ. ಅದಕ್ಕೆ ಮಾನಿಯರು ದೊಡ್ಡವರು ಹೇಳ್ತಾರೆ, ಆ ಶಿವಧ್ಯಾನ ಮಾಡಪ್ಪ ನೀನು, ಭಗವಂತನ ಧ್ಯಾನ ಮಾಡು, ಗುರು ಹಿರಿಯರ ಧ್ಯಾನ ಮಾಡು, ಅಪ್ಪ ಅವನ ಪಾದ ಸೇವೆ ಮಾಡು, ಅತ್ತೆ ಮಾವರ ಪಾದ ಸೇವೆ ಮಾಡು, ನಿನಗೆ ಮೋಕ್ಷ ಪ್ರಾಪ್ತವಾಗ್ತದೆ. ಇಲ್ಲಾಂದ್ರೆ ಆಯುಸ್ಸನ್ನೂ ಕೊಡಲ್ಲ ಭಗವಂತ, ನಿನ್ನ ಆರೋಗ್ಯವನ್ನು ಕೊಡಲ್ಲ ನಿನಗೆ ಅಂತ ಹೇಳಿ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಳಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು. ದಾನ ಧರ್ಮವ, ದಾನ ಧರ್ಮವ ನಿತ್ಯದಿ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಳಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಸೊಕ್ಕವ ಸುಟ್ಟು ಬೂದಿಯ ಮಾಡು, ಗರ್ವವೆಂಬುದ ಹರಣ ಮಾಡು. ಸೊಕ್ಕವ ಸುಟ್ಟು ಬೂದಿಯ ಮಾಡು, ಗರ್ವವೆಂಬುದ ಹರಣ ಮಾಡು. ಸಿಟ್ಟು ಬಂದಾಗ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೆಳಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಲಾಭವ ನೋಡಿ ವ್ಯಾಪಾರ ಮಾಡು. ಲಾಭವ ನೋಡಿ ವ್ಯಾಪಾರ ಮಾಡು, ಎಂಟೆಂಟು ದಿನಕ್ಕೊಮ್ಮೆ ಲೆಕ್ಕವ ಮಾಡು. ಹೌದು, ಲಾಭವ ನೋಡಿ ವ್ಯಾಪಾರ ಮಾಡು, ಎಂಟೆಂಟು ದಿನಕ್ಕೊಮ್ಮೆ ಲೆಕ್ಕವ ಮಾಡು. ಸ್ನೇಹ ಕಂಡಲ್ಲಿ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ ಅಣ್ಣ, ಅಪ್ಪ ಅಮ್ಮನ ಸೇವೆ, ಗುರು ಹಿರಿಯರ ಸೇವೆ ಬಹಳ ಪವಿತ್ರವಾದದ್ದು. ಅದಕ್ಕೆ ಅರ್ಥ ಮಾಡಿಕೊಂಡು ಬದುಕಬೇಕಂತೆ. ತಂದೆ ತಾಯಿಯ ಸೇವೆಯ ಮಾಡು, ಮುಕ್ತಿ ಮಾರ್ಗದ ಮಾರ್ಗವ ಹಿಡಿಯೋ ಶಿವ. ತಂದೆ ತಾಯಿಯ ಸೇವೆಯ ಮಾಡು, ಮುಕ್ತಿ ಮಾರ್ಗದ ದಾರಿಯ ಹಿಡಿ. ಶಿಶುನಾಳಧೀಶನ, ಶಿಶುನಾಳಧೀಶನ ಪಾದಕ್ಕೆ ಒಂದಣ್ಣ, ನಿನ್ನ ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು.
ನಿನ್ನೊಳಗ ನೀನು ತಿಳಿದು ನೋಡಣ್ಣ. ನೋಡಿ, ತಂದೆ ತಾಯಿಯ ಪಾದಕ್ಕೆ ನಮಿಸಬೇಕಂತೆ. ಸ್ನೇಹ, ಯಾರು ಪ್ರಾಣಕ್ಕೆ ಪ್ರಾಣ ಕೊಡುವಂತ ಸ್ನೇಹಿತರಿದ್ದಾರೋ ಅವರ ಜೊತೆ ಉಳಿದು ಮಾತಾಡಬೇಕಂತೆ. ನೋಡಿ, ಕೋಪ ಬಂದಾಗ ಸ್ವಲ್ಪ ನಿಧಾನ ಮಾಡಿದ್ರೆ ಎಷ್ಟೋ ಮನೆಗಳು ಉಳ್ಕೊಳ್ತಾವಂತೆ. ಅಹಂಕಾರದಲ್ಲಿ ಮಾತಾಡೋದು ಅಷ್ಟು ಶೋಭೆಯಲ್ಲ ಅಂತ ಹೇಳ್ತಾರೆ ತಿಳಿದಂತ ನಮ್ಮ ಕನ್ನಡದ ಕಬೀರ ಶಿಶುನಾಳ ಶರೀಫರು. ಹಾಗಾಗಿ ನಾವು ಮನುಷ್ಯರಾಗಿದ್ದೇವೆ, ಮನುಷ್ಯರಾಗೇ ಬದುಕೋಣ. ಯಾಕೆಂದ್ರೆ ನೋಡಿ, ಎಷ್ಟೋ ಜನ ನಮ್ಮ ಹಿಂದ್ಗಡೆ ಮಾತಾಡ್ತಾರೆ. ನಾವೇನಾದ್ರೂ ಒಳ್ಳೆ ಕೆಲಸ ಮಾಡ್ಲಿ, ಕೆಟ್ಟ ಕೆಲಸ ಮಾಡ್ಲಿ, ಹಿಂದ್ಗಡೆ ಮಾತಾಡ್ತಾರೆ, ಮುಂದಕ್ಕೆ ಬಂದು ಯಾರು ಮಾತಾಡೋದಿಲ್ಲ. ಆ ಹಿಂದ್ಗಡೆ ಮಾತಾಡೋರು ನಮ್ ಬೆನ್ನಿಂದ ಇರ್ತಾರೆ ವಿನಃ ನಮ್ ಎದುರುಗಡೆ ಬರೋ ತಾಕತ್ತಿಲ್ಲ. ನಾವೇನಾದ್ರೂ ಒಂದು ಒಳ್ಳೆ ವ್ಯಾಪಾರ ಸಾಪಾರ ಮಾಡಿದ್ರೆ ಕಾಲು ಎಳೆಯೋ ಜನನೇ ಬೇಕಾದಷ್ಟು ಜನ ಇದ್ದಾರೆ. ನಾವು ತಲೆ ಕೆಡಿಸ್ಕೋಬಾರ್ದು ಅದ್ರ ಬಗ್ಗೆ. ಕಾಲು ಎಳೆಯೋರು ಯಾವತ್ತು ನಮ್ಮ ಕಾಲು ಕೆಳಗಿರ್ತಾರೆ ವಿನಃ ಮೇಲಕ್ಕೆ ಬರೋದಿಲ್ಲ. ಆಮೇಲೆ ಇನ್ನೊಂದು ವಿಶೇಷವಾದ ಮಾತು ನಿಮಗೆಲ್ಲ ಅರ್ಥ ಆಗ್ಲಿ. ಯಾರೋ ಒಬ್ಬ, ನಿಮಗೆ ನೆಪೋಲಿಯನ್ ಅಂತ ಹೆಸರು ಗೊತ್ತಿರಬೇಕು, ಒಂದು ಬೆಟ್ಟವನ್ನ ತೋರ್ಸಿದ್ರಂತೆ ಯಾರೋ, ಈ ಬೆಟ್ಟ ಹತ್ತಬೇಕಪ್ಪ ನೀನು ಅಂತ. ಅವ್ರ ಶಿಷ್ಯರು ಹೇಳಿದ್ರಂತೆ, ಸ್ವಾಮಿ ಆ ಬೆಟ್ಟ ಹತ್ತಕ್ಕಾಗತ್ತ ನಮಗೆ? ಇಲ್ಲ ಇಲ್ಲ, ಬೆಟ್ಟ ಅದಲ್ಲ, ಅದತ್ತಿ ಇಳಿದ್ರೆ ಇನ್ನೊಂದು ಬೆಟ್ಟ ಇದೆ. ಅಕ್ಕಪಕ್ಕ ಊರವರೆಲ್ಲ ಮಾತಾಡಿದ್ರು, ಅಯ್ಯೋ ಆ ಬೆಟ್ಟ ಹತ್ತಕ್ ಹೋಯ್ತಾರೆ, ಅವ್ರ ಕೈಲಿ ತಾಕತ್ತಿದೀಯ ಆಗುತ್ತಾ ಅಂತ. ಇವ್ರ ಶಿಷ್ಯರೆಲ್ಲ ಆಗಲ್ಲ ಆಗಲ್ಲ ಅನ್ಕೊಂಡ್ರು. ಈ ನೆಪೋಲಿಯನ್ ಅಂತ ಒಬ್ಬ ವ್ಯಕ್ತಿ ಅವ್ರನ್ನ ಕರ್ಕೊಂಡು ಹೊರಟ. ಬೆಟ್ಟ ಹತ್ತಿ ಇಳಿದು ಇನ್ನೊಂದು ಬೆಟ್ಟದ ಕಡೆ ಹೋಯ್ತಾ ಇದ್ರು. ಆಗ ಅವ್ರ ಶಿಷ್ಯ ಕೇಳದ್ನಂತೆ, ಸ್ವಾಮಿ ಬೆಟ್ಟ ಹತ್ಬೇಕು ಅಂತ ಹೋಗ್ತಾ ಇದೀವಿ, ಇದ್ಯಾವ್ದೋ ಒಂದು ಬೆಟ್ಟ ಹತ್ತಿ ಇಳಿದು ಇನ್ಯಾವ್ ದೊಡ್ಡ ಬೆಟ್ಟ ಇದೆ, ಯಾವ್ದು ಕಾಣ್ತಾ ಇಲ್ವಲ್ಲ ಅಂದಾಗ, ಅಯ್ಯೋ ದಡ್ರ, ಜನ ಎದುರಿಸಿದ್ರಲ್ಲ ಬೆಟ್ಟ ಹತ್ತಕ್ಕಾಗಲ್ಲ ಅಂತ, ನೀವು ಹತ್ತು ಬಂದ್ ಬೆಟ್ಟನೇ ಅದು ಕಂಡ್ರೋ ಅಂತ ಆತ್ಮಸ್ಥೈರ್ಯ ತುಂಬಿದ್ರಂತೆ. ಅಂದ್ರೆ ಇಲ್ಲಿ ಈ ನೆಗೆಟಿವ್ ಥಿಂಗ್ಸ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಯಾರಾದ್ರೂ ಕೆಟ್ಟದಾಗ ಮಾತಾಡ್ತಾರೆ, I don't care, ನಮ್ ಕೆಲಸ ನಾವು ಮಾಡ್ತಾ ಇರ್ಬೇಕು. ಭೂಮಿ ಬೆಟ್ಟ ಹತ್ತಕ್ಕಾಗಲ್ಲ ನಿಂತ್ಕೊಂಡ್ರೆ ಹತ್ತಕ್ಕಾಗಲ್ಲ, ಬೆಟ್ಟ ಹತ್ತಿದ್ರೆ ಆ ಬೆಟ್ಟವೇ ನಮ್ಮ ಪಾದದ ಕೆಳಗಿರ್ತದೆ. ಅದಕ್ಕೆ ಶರಣರು ಹಿರಿಯರು ಹೇಳ್ತಾರೆ, ಶಿವಧ್ಯಾನ ಮಾಡು, ತಂದೆ ತಾಯಿಗಳ ಧ್ಯಾನ ಮಾಡು, ಅನ್ನಾಕಪ್ಪ, ಕೋಪ ಮಾಡ್ಕೋಬೇಡ, ಅಹಂಕಾರ ಪಡಬೇಡ. ಯಾಕೆ ಅಂದ್ರೆ ಇಲ್ಲಿ ಅಹಂಕಾರ ಪಟ್ಟವ್ರು ಯಾರು ಉಳಿದಿಲ್ಲ, ಇಲ್ಲಿ ಯಾರು ಉಳಿದಿಲ್ಲ. ಅಹಂಕಾರದಿಂದ ಏನು ಲಾಭ ಇಲ್ಲ ಅಂತ ಹೇಳ್ತಾರೆ ಅವರು. ಅದಕ್ಕೆ ಅವರು ಕೇಳೋ ಜಾಣ, ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಇಷ್ಟೇ ಜಗತ್ತು. ನಿನ್ನನ್ನು ನೀನು ಮೊದಲು ಅರ್ಥ ಮಾಡಿಕೊಂಡ್ರೆ ಸಾಕು, ಮನುಷ್ಯ ಮನುಷ್ಯನಾಗೆ ಉಳಿಲಿಕ್ಕೆ ಸಾಧ್ಯ ಅಲ್ವಾ? ಇಲ್ಲೆಲ್ಲ ಹಿರಿಯರು ಪೂಜ್ಯರು ಕೂತಿದ್ದೀರಿ, ನಿಮ್ಮೆಲ್ಲರ ಪಾದಕ್ಕೆ ನನ್ನ ಶರಣು ಶರಣಾರ್ಥಿ. ನಿಮಗಿಂತ ದೊಡ್ಡವನಲ್ಲ ನಾನು, ನಿಮ್ಮಷ್ಟು ಕಷ್ಟ ಸುಖದ ದಾರಿಯನ್ನು ತುಳಿದವನಲ್ಲ ನಾನು. ಆದ್ರೆ ನನ್ನ ಗುರುಗಳು ಹೇಳಿರುವಂತ ಮಾತನ್ನು ತಮಗೆ ಒಪ್ಪಿಸಬೇಕಾದದ್ದು ನನ್ನ ಕರ್ತವ್ಯ. ಯಾಕೆಂದ್ರೆ ಇವತ್ತು ಮನುಷ್ಯನ ಜನ್ಮಕ್ಕೆ ಆಯುಸ್ ಕಡಿಮೆ ಆಗ್ತಾ ಇದೆ, ಆಸೆ ಜಾಸ್ತಿ ಆಗ್ತಾ ಇದೆ. ಒಂದೇ ಒಂದು ಕುಂಟೆ ಮಾತಿಗೆ ಅತ್ತೆ ಮಾವದಿರನ್ನ ಆಚಕಾಗ್ತಾರೆ, ತಂದೆ ತಾಯಿಗಳನ್ನ ಆಚಕಾಗ್ತಾರೆ, ಚಿನ್ನದ ಮಾತಿಗೆ ಆಚಕಾಗ್ತಾ ಇದ್ದಾರೆ, ಅಥವಾ ಇವರು ಶೋಕಿಗೋಸ್ಕರ ತಂದೆ ತಾಯಿಗಳನ್ನ ದೂರ ತಳ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ನ್ಯಾಯ? ನೋಡಿ, ದೇವಸ್ಥಾನದ ಒಳಗಡೆ ಹೋಗಿ ನೀವು ಕೇಳಿದ್ರೆ ವರವನ್ನ ಕೊಡುವವನು ದೇವರು, ಕೇಳಿದ್ರೆ ವರವನ್ನ ಕೊಡುವವನು ದೇವರು, ಕೇಳದೇನೆ ವರ ಕೊಡುವಂತವರು ತಂದೆ ತಾಯಿಗಳು. ಆ ತಂದೆ ತಾಯಿಗಳ ಪಾದಕ್ಕೆ ಒಂದ್ಸರಿ ಉಗೇಂದ್ರಪ್ಪ. ಎಲ್ಲರೂ ಪ್ರೀತಿಯಿಂದ ಗೋವಿಂದ ಉಗೇ ಅಂತ ಅಂದ್ರೆ ಆ ಎಲ್ಲರಿಗೂ ಸಂತೋಷ ಆಗ್ತದೆ.